Hi friends, welcome to Senoo Stories. ನಾನು ಇವತ್ತು KFC order ಮಾಡಿದ್ದೆ. ನೀವು ನೋಡ್ಬೋದು, KFC ಬಂದಿದೆ. ನನ್ನ ಒಬ್ಬಳೇ ಇರೋದ್ರಿಂದ KFC order ಮಾಡಿದ್ದೆ. ನೀವು ನೋಡ್ಬೋದು, ಪುದೀನ ಮಿಂಟ್ ಏನಂತಾರೆ ಅದು ಮೊಜಿಟೋ ಬಂದಿದೆ. ಅದ್ರ ಜೊತೆ ಅಂದರೆ ಏನೇ ತಿಂದ್ರೂ ಸ್ವಲ್ಪ ಡೈಜೆಸ್ಟ್ ಆಗಲಿಕ್ಕೆ ಮೊಜಿಟೋ ಇಲ್ಲಾಂದರೆ ಪೆಪ್ಸಿ ಹೀಗೆ ಕುಡಿಯೋದು ತುಂಬ ಒಳ್ಳೆಯದು. ಮಧ್ಯದಲ್ಲಿ ನಂದು ಕ್ಯಾಟ್ ಬೇರೆ ಝೂಝು ಬಂದು ಟ್ರೀಟ್ ಕೊಡು ಅಂತ ಕೂತಿತ್ತು. ಹಾಗಾಗಿ ಪರವಾಗಿಲ್ಲ ಅಂಥೇಳಿ ನಾನು ಓಪನ್ ಮಾಡಲಿಕ್ಕೆ ಕೂತ್ಕೊಂಡೆ. ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನನಗೆ ಸಾಕು ಅಂದ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದು. KFC ಅಂದರೆ ನನಗೆ ತುಂಬಾ ಇಷ್ಟ. ನಾನು ತುಂಬ ದಿನ ಆಗಿತ್ತು KFC ತಿಂದು, ಅದಕ್ಕೆ ಮನೇಲೇ ಒಬ್ಬಳೇ ಇದ್ನಲ್ಲ ಅಂತೇಳಿ ಆರ್ಡ್ರ್ ಮಾಡಿದ್ದು. ನಾನಿವಾಗ ಓಪನ್ ಮಾಡ್ತಿದ್ದೀನಿ. ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ KFCಲಿ ಮಾತ್ರ. ಎಲ್ಲ KFCಲಿ ಅಂತಲ್ಲ, ಎಲ್ಲ ಇದರಲ್ಲೂ ಮಾಡಿಕೊಡ್ತಾರೆ. ಬಟ್ KFC ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು, ಒಂದು ಮಯೋನೆಸ್ ಇದೆ, ಇನ್ನೊಂದು KFC ಅವ್ರದ್ದು ಡಿಪ್ ಇದೆ, ತೌಸಂಡ್ ಇಸ್ಲ್ಯಾಂಡ್ ಡಿಪ್ ಅಂತ. ಚೆನ್ನಾಗಿದೆ ಅದು, ಒಂಥರ ಟೇಸ್ಟು ಚೆನ್ನಾಗಿದೆ. ನಾನು ಆಲ್ರೆಡಿ ತಿಂದಿರ್ತೀರ ನೀವೂ, ಟೇಸ್ಟ್ ನೋಡಿರ್ತೀರ, ಹಾಗಾಗಿ ನಿಮ್ಗೆ ಗೊತ್ತೇ ಇರುತ್ತೆ. ನೋಡ್ಬೋದು, ನಾನು ಎರಡು ಬಾಕ್ಸ್ನ ಆರ್ಡ್ರ್ ಮಾಡಿದ್ದೆ, ಎರಡು ಟೇಸ್ಟ್ ನೋಡುವಂತ. ಒಮ್ಮೆ ಒಂದನ್ನು ನಾನು ಇವತ್ತೇ ಫಸ್ಟು ನಾನು ಟೇಸ್ಟ್ ಮಾಡಿದ್ದು, ಇನ್ನೊಂದನ್ನು ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೆ. ನಾನು ತೋರಿಸ್ತೀನಿ ಯಾವುದು ಅಂತ. ನೋಡ್ಬೋದು ನೀವು, ಇದು ಕೊಟ್ಟಿದ್ದಾರೆ ಕೆಚಪ್ಪು, ಒಂದು ಎರಡು ಮೂರು ಕೆಚಪ್ ಕೊಟ್ಟಿದ್ದಾರೆ, ಆಮೇಲೆ ಟಿಶ್ಯೂಸ್ ಕೊಟ್ಟಿದ್ದಾರೆ. ಓಪನ್ ಮಾಡ್ತೀನಿ ಬಾಕ್ಸು, ನೋಡುವ ಏನೇನಿದೆ ಅಂತ. ಮೊದಲಿಗೆ ನಾನು ಓಪನ್ ಮಾಡ್ತಿರೋದು ಇದು ಚಿಕನ್ ಸ್ಟ್ರಿಪ್ಸ್ ಅಂತ. ಇದು ಹೇಗೆ ಅಂದರೆ ಬೋನ್ಲೆಸ್ ಸ್ಕಿನ್ ಇಲ್ಲದೆ ಮತ್ತು ಮಾಂಸ ಇರುತ್ತಲ್ಲ ಅದು ಮಾತ್ರ ಇದಿರುತ್ತೆ, ಬೋನ್ ಇರಲ್ಲ, ಚರ್ಮ ಇರಲ್ಲ, ಏನೂ ಇರಲ್ಲ. ಅದು ಟೇಸ್ಟ್ ಮಾಡುವ ಒಮ್ಮೆ ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡ್ತಿರೋದು KFCಲಿ. ಇನ್ನೊಂದು chicken leg piece and wings ಎರಡು ಮಿಕ್ಸರಾಗಿ ನಾನು ತೊಗೊಂಡಿದ್ದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಾನು ಆಲ್ರೆಡಿ ತಿಂತಾ ಇರ್ತೀನಿ ಯಾವಾಗಲೂ KFCಗೆ ಹೋದರೆ. ನೋಡಿ, ಚಿಕ್ಕ ಚಿಕ್ಕ ಲೆಗ್ ಪೀಸು ಮತ್ತು ವಿಂಗ್ಸ್ ಎರಡಿದೆ. ಒಬ್ಬಳೇ ಇರೋದಕ್ಕೆ ಸಾಕು ಇಷ್ಟು ಅಂತ ಹೇಳಿ ಆರ್ಡ್ರ್ ಮಾಡಿದ್ದೆ ನಾನು. ಬಟ್ ಇದೆ ಜಾಸ್ತಿ ನನಗೆ, ಬಟ್ ಇಷ್ಟ ಅಲ್ವಾ, ಹಾಗಾಗಿ ತಿಂತೀನಿ. ಫಸ್ಟ್ ನಾನು ಇದನ್ನು ಟ್ರೈ ಮಾಡುವ ಅಂತ, ಲೆಗ್ ಪೀಸ್ ಮತ್ತು ವಿಂಗ್ಸನ್ನು ಟ್ರೈ ಮಾಡುವ ಅಂತ ನಾನು ಫಸ್ಟ್ ಇದನ್ನು ತೊಗೊಂಡೆ. ಅದಾದಮೇಲೆ ನಾನು ಅದೇ ಡಿಪ್ಪು ಮತ್ತು ಮಯೋನೆಸ್ ಎರಡನ್ನೂ ನಾನು ಇಟ್ಕೊಂಡೆ. ಅದು ಓಪನ್ ಮಾಡಬೇಕಲ್ವ, ಕೈಯಲ್ಲಿ ಒಂದೇ ಫೋನ್ ಮೀನ್ಸ್ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಹಾಗಾಗಿ ನನಗೆ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ನಾನು ಟ್ರೈ ಮಾಡುವ ಆಮೇಲೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಓಪನ್ ಮಾಡಿ ಇಟ್ಕೋತಾ ಇದ್ದೆ. ಬಟ್ KFC Wednesday ಟೈಮಲ್ಲಿ ನಿಮಗೆ ತುಂಬ ಚೆನ್ನಾಗಿ ಆಫರ್ ಇರುತ್ತೆ. ವೆಡ್ನೆಸ್ಡೇ KFCಗೆ ಕಾಲು ಇಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಇರ್ತಾರೆ. ಮತ್ತು ನನಗೆ ಮೊಜಿಟೋನು ತುಂಬ ಇಷ್ಟ. ಹಾಗೆ ಈ ಸತಿ ಯಾವಾಗಲೂ ಪೆಪ್ಸಿ ಆರ್ಡ್ರ್ ಮಾಡ್ತಿದ್ದೆ ನಾನು. ಬಟ್ ಈ ಸತಿ ಮೊಜಿಟೋ ಟ್ರೈ ಮಾಡುವ ಅಂಥೇಳಿ ನಾನು ಆರ್ಡ್ರ್ ಮಾಡಿದೆ. ಅಲ್ಲಿ ಕೊಡೋ ಮೊಜಿಟೋನು ಮತ್ತು ಇಲ್ಲಿ ಬರೋ ಮೊಜಿಟೋನು ತುಂಬ ವ್ಯತ್ಯಾಸ ಇರುತ್ತೆ ನನಗೆ, ನನ್ನ ಪ್ರಕಾರ ಟೇಸ್ಟಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ವೆಡ್ನೆಸ್ಡೇ ಮಾತ್ರ ಅಲ್ಲಿ ಖಾಲಿ ಇಡ್ಲಿಕ್ಕೆ ಜಾಗ ಇರೋದಿಲ್ಲ, ಆಫರ್ ಇರೋದ್ರಿಂದ ತುಂಬ ರಶ್ ಇರುತ್ತೆ. ಬಾಕಿ ಟೈಮಲ್ಲಿ ನೀವು ಫ್ರೀಯಾಗಿ ಹೋಗ್ಬೋದು KFCಗೆ, ಆರ್ಡ್ರು ಮಾಡ್ಕೋಬೋದು. ಬೆಸ್ಟ್ ಐಡಿಯಾ ಅಂದರೆ ಆರ್ಡ್ರು ಮಾಡ್ಕೋಬೋದು. ಹಾಗಾಗಿ ನಾನು ಇವತ್ತು ತುಂಬ ಅನ್ನಿಸ್ತಾ ಇತ್ತು KFC ತಿನ್ನಬೇಕು ಅನ್ನೋ ಕಾರಣಕ್ಕೆ ನಾನು ಆರ್ಡ್ರ್ ಮಾಡಿದ್ದು. ಹಾಗಾಗಿ ನಾನು ಆರ್ಡ್ರ್ ಮಾಡಿದೆ. ಇವಾಗ ತಿನ್ನೋಣ ಅಂತ ಹೇಳಿ ಲೆಗ್ ಪೀಸ್ನ ನಾನು ತೊಗೋತೀನಿ. ಫಸ್ಟಿಗೆ ನಾನು ಮೊಜಿಟೋನ ತೊಗೊಂಡಿದ್ದೀನಿ. ಮೊಜಿಟೋನ ಓಪನ್ ಮಾಡ್ತಿದ್ದೀನಿ, ಟೇಸ್ಟ್ ನೋಡುವ ಅಂತ, ಹೇಗಿರುತ್ತೆ ಅಂತ ನೋಡೋಣ. ಯಾಕಂದರೆ ಅಲ್ಲಿ ಕೊಡೋ ಮೊಜಿಟೋಗೂ ಇಲ್ಲಿ ಬರೋ ಮೊಜಿಟೋಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನೀವು ಟೇಸ್ಟ್ ಮಾಡಿ ನೋಡಿ ಗೊತ್ತಾಗ್ತದೆ. ಫುಲ್ಲು ಪುದೀನದಲ್ಲಿ ನಿಂಬುಲಿ ಮುಚ್ಚಿಬಿಟ್ಟಿದ್ದಾರೆ. ಅಷ್ಟೊಂದು ಟೇಸ್ಟ್ ಇರಲಿಲ್ಲ, ಸ್ವಲ್ಪ ಕಡಿಮೆ ಇತ್ತು. ಟೇಸ್ಟ್ ಏನು ಅಷ್ಟೊಂದು ಇರಲಿಲ್ಲ. ಬಟ್ ಓಕೆ, ನಾನು ಸ್ವಲ್ಪ ಕುಡಿದು ಮತ್ತು ನಾನು ಈ ಡಿಪ್ ಮತ್ತು ಮಯೋನೀಸ್ನ ಓಪನ್ ಮಾಡಲಿಕ್ಕೆ ನಾನು ನಿಂತ್ಕೊಂಡೆ. ಯಾಕಂದರೆ ನಾನು ಇನ್ನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಬೇಕಲ್ಲ, ಅದು ಓಪನ್ ಮಾಡಿದ್ರೇ ಡಿಪ್ ಮಾಡಲಿಕ್ಕೆ ಆಗೋದಲ್ವ. ಫಸ್ಟಿಗೆ ನಾನು ಡಿಪ್ಪನ್ನು ಓಪನ್ ಮಾಡ್ಕೋತಾ ಇದ್ದೀನಿ. ಅದು ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ಒಂಥರ ಟೇಸ್ಟ್ ಅದು. ಅದರಲ್ಲಿ ಡಿಪ್ ಮಾಡ್ಕೊಂಡು ತಿಂದ್ರೇ ಒಂಥರ ಮಜಾ ಅದ್ರದ್ದು. ನೋಡ್ಬೋದು ನೀವು, ಸ್ವಲ್ಪನೇ ಇರುತ್ತೆ ಆದ್ರೂ ಟೇಸ್ಟ್ ಮಾತ್ರ ಭಯಂಕರ ಆಗಿರುತ್ತೆ. ನೆಕ್ಸ್ಟ್ ಮಯೋನೆಸ್ನು ನಾನು ಓಪನ್ ಮಾಡ್ಕೋತಾ ಇದ್ದೀನಿ. ನಂಗೆ ಮಯೋನೆಸ್ ತುಂಬ ಇಷ್ಟ ನನಗೆ, ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ನಾನು ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿದ್ರೂ ಅಷ್ಟೇ ಮಯೋನೆಸ್ ತುಂಬ ಇಷ್ಟಪಟ್ಟು ತಿಂತೀನಿ ನಾನು. ನನಗೆ ತುಂಬ ಇಷ್ಟ ಆಗುತ್ತೆ. ನೋಡ್ಬೋದು ನೀವು, ಲೆಗ್ ಪೀಸ್ನ ಫಸ್ಟಿಗೆ ನಾನು ತೊಗೊಂಡಿದ್ದು ಲೆಗ್ ಪೀಸ್ನ ತಿಂತಾಯಿದ್ದೀನಿ. ಬಿಸಿ ಇದೆ, ಬಟ್ ತುಂಬ ಬಿಸಿ ಅಂತ ಇಲ್ಲ, ನಾರ್ಮಲ್ ಬಿಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲಿ ತಿನ್ನುವಾಗಂತೂ ಡಿಪ್ಪಲ್ಲಿ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಓಕೆ, ನಾನು ತಿಂತೀನಿ. ನಿಮಗೂ ಇಷ್ಟ ಆದರೆ KFC order ಮಾಡ್ಕೊಂಡು ಎಲ್ಲರೂ ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನೀವು KFC order ಮಾಡ್ಕೊಳ್ಳಿ, ಇಲ್ಲಾಂದರೆ ಅಲ್ಲಿಗೆ ಹೋಗಿ ತಿನ್ನಿ, ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. KFC ಯಾರ್ಯಾರು ತುಂಬ ಇಷ್ಟಪಡೋರು ಇರ್ತಾರೆ, ಖಂಡಿತ ಈ ವಿಡಿಯೋನ ನೋಡಿ ಇಷ್ಟ ಆಗುತ್ತೆ ನಿಮಗೆ. Thank you, bye.